ಸಹೋದರ.
ಲಕ್ಷ್ಮಣ, ನೀನು ಬಂದೆಯಾ? ನನ್ನ ಸೀತೆಯನ್ನು ಅರಣ್ಯದಲ್ಲಿ ಬಿಟ್ಟು ಬಂದೆಯಾ?
ಹೌದು ಸಹೋದರ, ನಿನ್ನ ಆಜ್ಞೆಯಂತೆ ಮಹಾಪತಿವ್ರತೆಯಾದ ಜನಕಪುತ್ರಿ ಸೀತಾದೇವಿಯನ್ನು ಬಿಟ್ಟು ಬಂದೆ. ನಿನ್ನ ಆಜ್ಞೆಯಂತೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಸಮೀಪ ನಿರ್ದಯಿಯಾಗಿ ಕಠಿಣಾತ್ಮನಾದ ನಾನು ಅತ್ತಿಗೆಯನ್ನು ಬಿಟ್ಟು ಬಂದೆ.
ಲಕ್ಷ್ಮಣ, ವಿಷಯ ತಿಳಿಸಿದಾಗ ಅವಳು ಬಹಳವಾಗಿ ದುಃಖಿಸಿದಳೆ. ಅವಳು ಏನೆಂದಳು?
ನಿನ್ನ ಕಠಿಣವಾದ ನಿರ್ಧಾರವನ್ನು ಕೇಳಿ ದಿಗ್ಭ್ರಾಂತಿಯಿಂದ ಬಿರುಗಾಳಿಗೆ ಉರುಳಿದ ಬಾಳೆಯ ಗಿಡದಂತೆ ಕುಸಿದು ಹೋದರು.
ಲಕ್ಷ್ಮಣ, ಅವಳು ನನ್ನನ್ನು ನಿರ್ದಯಿ ಎಂದು ನಿಂದಿಸಿದಳೆ.
ಇಲ್ಲ ಸಹೋದರ, ಕಡು ದುಃಖದಿಂದ ತತ್ತರಿಸಿ ಹೋದರು. ನಿನ್ನ ಬಗ್ಗೆ ಒಂದೇ ಒಂದು ಕಠಿಣವಾದ ಮಾತನ್ನು ಆಡಲಿಲ್ಲ. ನಾನು ಅಲ್ಲಿಂದ ಹೊರಡುವ ಮೊದಲು ನಿನಗೆ ತಿಳಿಸುವಂತೆ ಕೆಲವು ಮಾತನ್ನು ಹೇಳಿದರು.
ಸ್ವಾಮಿ, ನಾನು ಪರಿಶುದ್ಧಳೆಂದು ತಿಳಿದಿದ್ದರೂ ನನ್ನನ್ನು ತೊರೆದ ನಿಮ್ಮ ಮೇಲೆ ನನಗೆ ಬೇಸರವಿಲ್ಲ. ನಿಮ್ಮ ಕೀರ್ತಿಗೆ ಕಳಂಕ ಬಾರದಂತೆ ಕಾಪಾಡುವುದು ನನ್ನ ಕರ್ತವ್ಯವೂ ಹೌದು. ನೀವು ನಂಬಿದ ಧರ್ಮ ನಿಮ್ಮನ್ನು ಕಾಪಾಡಲಿ. ನಿಮ್ಮ ಕೀರ್ತಿ ಅಜರಾಮರವಾಗಲಿ. ನನ್ನ ಅಗಲಿಕೆಯ ದುಃಖವನ್ನು ಮರೆತು ಪ್ರಜಾಪಾಲನೆಯ ಕರ್ತವ್ಯವನ್ನು ನಿರ್ವಹಿಸಿ. ಈ ಹತಭಾಗಿನಿ ಸೀತೆಯ ಪ್ರಾಣ ಸದಾ ನಿಮ್ಮ ಪವಿತ್ರ ಪಾದಗಳಲ್ಲಿ ಇರುವಂತೆ ಅನುಗ್ರಹಿಸಿ.
ಅಯ್ಯೋ, ಕಡೆಗೂ ನನ್ನ ಪ್ರಾಣ ಪ್ರಿಯಳಾದ ನನ್ನ ಸೀತೆ ನನ್ನಿಂದ ದೂರವಾಗಿ ಬಿಟ್ಟಳೆ. ಪ್ರತಿ ಕ್ಷಣವು ನನ್ನನ್ನು ಬಾಧಿಸುತ್ತಿರುವ ಅವಳ ನೆನಪಿನಿಂದ ತತ್ತರಿಸುತ್ತಿರುವ ನನ್ನ ಹೃದಯವನ್ನು ನಾನು ಹೇಗೆ ಸಮಾಧಾನ ಪಡಿಸಲಿ?
ಲಕ್ಷ್ಮಣ, ಅವಳು ನನ್ನ ಎದುರಿಗೆ ನಿಂತು ನಿರಪರಾಧಿಯಾದ ನನ್ನನ್ನು ನೀವು ಏಕೆ ತ್ಯಜಿಸಿದಿರಿ? ನಿಮ್ಮ ವಂಶದ ಕುಡಿಯನ್ನು ಹೊತ್ತ ಗರ್ಭಿಣಿಯನ್ನು ನೀವೇ ಹೀಗೆ ಕಟುಕರಂತೆ ತೊರೆಯಬಹುದೇ? ಯಾವ ಪಾಪಕ್ಕೆ ನನಗೆ ಇಂತಹ ಕಠಿಣವಾದ ಶಿಕ್ಷೆಯನ್ನು ಕೊಡುತ್ತಿದ್ದೀರಿ ಎಂದು ಮತ್ತೆ ಮತ್ತೆ ಕೇಳುತ್ತಿರುವಂತೆ ಭಾಸವಾಗುತ್ತಿದೆ ಲಕ್ಷ್ಮಣ. ನನ್ನ ಸೀತೆ ಅರಣ್ಯದಲ್ಲಿ ಎಷ್ಟು ನೋಯುತ್ತಾಳೋ, ನನ್ನ ಅಗಲಿಕೆಯನ್ನು ಹೇಗೆ ಸಹಿಸುತ್ತಾಳೋ. ದಯಾಮಯನಾದ ರಾಮ ಸೀತೆಯ ಪಾಲಿಗೆ ನಿರ್ದಯ ರಾಕ್ಷಸನಾದ ಲಕ್ಷ್ಮಣ, ರಾಕ್ಷಸನ.
ಸಹೋದರ, ಸಮಾಧಾನ ಮಾಡಿಕೊ.
ಸಮಾಧಾನ ಎಲ್ಲಿಯ ಸಮಾಧಾನ? ನಾನೇ ಆಜ್ಞೆ ಮಾಡಿ ನನ್ನ ಸಮಾಧಾನವನ್ನೆಲ್ಲ ನಾನೇ ನಾಶ ಮಾಡಿಕೊಂಡಿದ್ದೇನೆ. ಲಕ್ಷ್ಮಣ, ನನ್ನ ಹೃದಯ ಬಿರಿದು ಹೋಗುತ್ತಿದೆ. ನನ್ನ ಕಣ್ಣುಗಳು ತೆರೆದಿರಲಿ ಮುಚ್ಚಿರಲಿ, ಅವಳ ರೂಪವೇ ಸುಳಿಯುತ್ತಿರುತ್ತದೆ. ಈ ವಿಯೋಗದ ದುಃಖವನ್ನು ನಾನು ಸಹಿಸಲಾರೆ ಲಕ್ಷ್ಮಣ, ನಾನು ಸಹಿಸಲಾರೆ.
ಸಹೋದರ, ನಿನ್ನಂಥವನೇ ಹೀಗೆ ನಿಯಂತ್ರಣವನ್ನು ಕಳೆದುಕೊಂಡು ಪರಿತಪಿಸುವುದು ತರವಲ್ಲ.
ಎಂಥ ಅಪವಾದ! ಯಾರು ಮಾಡಿದವರು?
ಅದನ್ನು ಹೇಳಲು ನನಗೆ ಬಾಯಿ ಬರುತ್ತಿಲ್ಲ ಅತ್ತಿಗೆ. ಅದನ್ನು ಮತ್ತೊಮ್ಮೆ ನುಡಿಯಲು ನಾನು ಬಯಸುವುದಿಲ್ಲ. ಆದರೆ ರಾಮಚಂದ್ರ ಲೋಕೋಪವಾದದ ಭೀತಿಯಿಂದ ನಿಮ್ಮನ್ನು ನಿಮ್ಮನ್ನು ತ್ಯಜಿಸಿಬಿಟ್ಟ ಅತ್ತಿಗೆ.
ಮಗಳೇ ಸೀತೆ.
ವಂದನೆಗಳು ಪೂಜ್ಯರೇ.
ಏನನ್ನು ಯೋಚಿಸುತ್ತಿರುವೆ ತಾಯಿ?
ಪೂಜ್ಯರೇ, ಅದು
ಅರಮನೆಯಲ್ಲಿ ಮಹಾರಾಣಿಯಾಗಿ ಸರ್ವ ಸುಖಗಳನ್ನು ಅನುಭವಿಸುತ್ತಿದ್ದ ನೀನು ಈ ಪರ್ಣಕುಟೀರದಲ್ಲಿ ಹೇಗೆ ವಾಸಿಸಬೇಕೆಂದು ಯೋಚಿಸುತ್ತಿರುವೆಯಾ?
ಇಲ್ಲ ಪೂಜ್ಯರೇ, ಆ ಯೋಚನೆ ಇಲ್ಲ. ಋಷ್ಯಾಶ್ರಮಗಳನ್ನು ಸಂದರ್ಶಿಸಬೇಕೆಂದು ನಾನೇ ನನ್ನ ಸ್ವಾಮಿಯ ಬಳಿ ಕೋರಿಕೊಂಡಿದ್ದೆ.
ವಿಚಿತ್ರವಾಗಿದೆ. ಅಂದರೆ ಈ ಪರಿಸ್ಥಿತಿಯನ್ನು ನಿನ್ನ ಪತಿಯೊಂದಿಗೆ ನೀನೇ ಬೇಡಿ ಪಡೆದುಕೊಂಡಿದ್ದೀಯಾ?
ಬೇಡಿಕೊಂಡಿದ್ದು ನಿಜ, ಆದರೆ ಅದು ಈ ರೀತಿಯಲ್ಲಿ ಈಡೇರುವುದೆಂದು ಅಂದುಕೊಂಡಿರಲಿಲ್ಲ.
ಅಂದರೆ?
ಪೂಜ್ಯರೇ, ಗರ್ಭಿಣಿಯ ಆಸೆ ಏನೆಂದು ಕೇಳಿದಾಗ ಋಷ್ಯಾಶ್ರಮಗಳನ್ನು ಸಂದರ್ಶಿಸುವ ಆಸೆಯಾಗಿದೆ ಎಂದು ಹೇಳಿದೆ. ಅದನ್ನು ಈಡೇರಿಸುವುದಾಗಿ ನನ್ನ ಸ್ವಾಮಿ ಮಾತು ಕೊಟ್ಟರು. ಋಷಿ ಪತ್ನಿಯರಿಗೆ ಉಡುಗೊರೆಗಳನ್ನು ಸಿದ್ಧಪಡಿಸಿ ಕಾತರದಿಂದ ಕಾಯುತ್ತಿದ್ದೆ. ಲಕ್ಷ್ಮಣ ಬಂದು ಅಣ್ಣನ ಆದೇಶದಂತೆ ನನ್ನನ್ನು ಋಷ್ಯಾಶ್ರಮಗಳನ್ನು ಸಂದರ್ಶಿಸಲು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ. ನಾನು ಎಷ್ಟು ಸಂತೋಷದಿಂದ ಹೊರಟೆ. ಆದರೆ ಆದರೆ.
ಆದರೆ ಏನು ಮಾಡುತ್ತೀಯ ತಾಯಿ? ಇದೆಲ್ಲವೂ ಯಾವುದೋ ಪೂರ್ವ ನಿಯೋಜಿತ ವಿಧಿಲಿಖಿತ ಘಟನೆಯಂತೆ ಘಟಿಸುತ್ತಲೇ ಇದೆ. ಈಗ ನಿನ್ನ ಸಹನೆ, ನಿನ್ನ ತಪಸ್ಸು ನಿನ್ನನ್ನು ರಕ್ಷಿಸುತ್ತದೆ.
ಪೂಜ್ಯರೇ, ಹಿಂದೆ ಆ ದುರುಳ ರಾವಣ ನನ್ನನ್ನು ಅಪಹರಿಸಿದಾಗಲೂ ನನಗೆ ಇಷ್ಟೊಂದು ಸಂಕಟವಾಗಿರಲಿಲ್ಲ. ಏಕೆಂದರೆ ಇಂದಲ್ಲ ನಾಳೆ ನನ್ನ ಸ್ವಾಮಿ ಬಂದು ನನ್ನನ್ನು ಬಿಡಿಸುತ್ತಾರೆಂಬ ಭರವಸೆ ಇತ್ತು. ಆದರೀಗ ನನ್ನ ಪತಿಯೇ ನನ್ನನ್ನು ತೊರೆದು ಬಿಟ್ಟಿದ್ದಾರೆ. ಗರ್ಭಿಣಿಯೂ ಆಗಿರುವುದರಿಂದ ಸತ್ತು ಎಲ್ಲ ಸಂಕಟಗಳಿಂದ ಮುಕ್ತಿ ಪಡೆಯುವ ಅವಕಾಶವೂ ಇಲ್ಲ.
ಸೀತೆ, ಇಷ್ಟರಲ್ಲಿಯೇ ನೀನು ತಾಯಿಯಾಗುತ್ತೀಯ. ಹುಟ್ಟುವ ಆ ಮಗುವಿಗೆ ನಿನ್ನ ಮಾತೃವಾತ್ಸಲ್ಯದ ಹರಕೆ ಸಂಪೂರ್ಣವಾಗಿ ಬೇಕು. ಯಾರಿಗೆ ಗೊತ್ತು, ಆ ಹುಟ್ಟುವ ಮಗುವಿನಿಂದ ಮುಂದೆ ಏನೇನು ಮಹತ್ಕಾರ್ಯಗಳು ಆಗುತ್ತಿವೆಯೋ ಏನೋ. ನಿನ್ನ ಪತಿಯ ನೆನಪಿನೊಂದಿಗೆ ನಿನ್ನ ಮಗುವಿಗಾಗಿ ನೀನು ಬದುಕಲೇಬೇಕು. ಮಗಳೇ, ಈ ಆಶ್ರಮದಲ್ಲಿ ನಿನಗೆ ಅಕ್ಕರೆ, ಆರೈಕೆ ಎರಡೂ ಲಭಿಸುತ್ತದೆ.
ನನಗೆ ಅಷ್ಟೇ ಬೇಕಿರುವುದು ಪೂಜ್ಯರೇ. ನಿಮ್ಮ ಪ್ರೀತಿ ಕರುಣೆಗಳೇ ನನ್ನನ್ನು, ನನ್ನ ಮಗುವನ್ನು ಉಳಿಸಬೇಕು.
ಮಗಳೇ, ನಿನಗೆ ಹುಟ್ಟುವ ಮಗುವಿನಿಂದ ನಿನ್ನ ದುಃಖ ದೂರವಾಗುತ್ತದೆ. ಧೈರ್ಯವಾಗಿರು. ಶ್ರೇಯೋಸ್ತು.
ಸಹೋದರ, ನೀನೇ ಹೇಳಿದ ಮಾತನ್ನು ನೀನೇ ಮರೆತೆಯ? ವೈಯಕ್ತಿಕ ವ್ಯಾಮೋಹದಿಂದ ಧರ್ಮವನ್ನು ಕಡೆಗಣಿಸಬಾರದೆಂದಲ್ಲವೇ ನೀನು ಇಂತಹ ಕಠಿಣ ನಿರ್ಧಾರ ಮಾಡಿದ್ದು?
ಹೌದು ಲಕ್ಷ್ಮಣ, ಮರಣದಿಂದ ಬದುಕೇ ಕೊನೆಗೊಳ್ಳುವುದು ಸತ್ಯವಾಗಿರುವಾಗ ಈ ವಿಯೋಗಕ್ಕಾಗಿ ದುಃಖಿಸಬಾರದು.
ಸಹೋದರ, ನೀನು ಸಾಮಾನ್ಯನಲ್ಲ, ಮಹಾಜ್ಞಾನಿ, ಜಿತೇಂದ್ರಿಯ. ಸಮಸ್ತ ಲೋಕವನ್ನೇ ನಿಯಂತ್ರಿಸಬಲ್ಲ ನೀನು ನಿನ್ನ ಮನಸ್ಸನ್ನೇ ನಿಯಂತ್ರಿಸಿಕೊಳ್ಳಲು ಅಸಮರ್ಥನಾಗುತ್ತೀಯ? ಸಹೋದರ, ಮೊದಲು ನಿನ್ನ ಶೋಕವನ್ನು ನಿಯಂತ್ರಿಸಿಕೊ. ಇಲ್ಲವಾದರೆ ಪತ್ನಿ ವಿಯೋಗದ ದುಃಖದಲ್ಲಿ ಪ್ರಜಾಪಾಲನೆಯನ್ನೇ ಕಡೆಗಣಿಸಿದೆ ಎಂಬ ಅಪವಾದಕ್ಕೆ ಗುರಿಯಾಗಬೇಕಾಗುತ್ತದೆ. ಆದ್ದರಿಂದ ಹೃದಯ ದೌರ್ಬಲ್ಯವನ್ನು ಹೊರದೂಡಿ ಧೈರ್ಯವನ್ನು ಅವಲಂಬಿಸು.
ನಿನ್ನ ಮಾತು ಸತ್ಯ ಲಕ್ಷ್ಮಣ. ನನ್ನ ಹೃದಯದ ದೌರ್ಬಲ್ಯವನ್ನು ದೂರ ಮಾಡಿ ನಾನು ಧೈರ್ಯವನ್ನು ಅವಲಂಬಿಸಬೇಕು. ನನ್ನ ಸಂತಾಪವನ್ನು ಮರೆತು ಪ್ರಜಾಪಾಲನೆಯಲ್ಲಿ ತೊಡಗಬೇಕು. ನನ್ನ ಪ್ರಿಯ ಸೋದರ ಲಕ್ಷ್ಮಣ, ನಿನ್ನ ಸಮಯೋಚಿತವಾದ ಮಾತುಗಳಿಗೆ ನಾನು ಕೃತಜ್ಞನಾಗಿದ್ದೇನೆ.
ಲಕ್ಷ್ಮಣ ಸೋದರ, ಕುಳಿತುಕೋ. ಅತ್ತಿಗೆಯನ್ನು ಅರಣ್ಯದಲ್ಲಿ ಬಿಟ್ಟು ಬಂದೆಯಾ?
ಹ್ಮ್, ಬಿಟ್ಟು ಬಂದೆ.
ಅರಣ್ಯದಲ್ಲೇ ಬಿಟ್ಟೆಯೋ ಅಥವಾ ಆಶ್ರಮದಲ್ಲಿ ಬಿಟ್ಟೆಯೋ?
ಆಶ್ರಮದಲ್ಲಿ ಬಿಟ್ಟು ಬರಲು ಸಹೋದರನ ಆಜ್ಞೆಯಾಗಿರಲಿಲ್ಲವಲ್ಲ, ಅದಕ್ಕೆ ಆಶ್ರಮದ ಬಳಿ ಅರಣ್ಯದಲ್ಲಿ ಬಿಟ್ಟು ಬಂದೆ.
ಅತ್ತಿಗೆಗೆ ಆಶ್ರಮದಲ್ಲಿ ಆಶ್ರಯ ದೊರೆಯುವುದೇ? ಏಕಾಂಗಿಯಾದ ಅತ್ತಿಗೆಗೆ ಅರಣ್ಯದಲ್ಲಿ ಆಪತ್ತು ಸಂಭವಿಸಬಹುದಲ್ಲವೇ?
ಸಾಧ್ಯವಿಲ್ಲ. ಅತ್ತಿಗೆಗೆ ಖಂಡಿತ ಆಶ್ರಮದಲ್ಲಿ ಆಶ್ರಯ ದೊರೆತಿರುತ್ತದೆ.
ಅಂದರೆ ಅತ್ತಿಗೆ ಋಷ್ಯಾಶ್ರಮದಲ್ಲಿ ಸುರಕ್ಷಿತವಾಗಿರುವರೆಂದು ನಾವು ಸಮಾಧಾನ ತಾಳಬಹುದೇ?
ಸಮಾಧಾನ ಹೇಗೆ ತಂದುಕೊಳ್ಳುವುದು ಶತ್ರುಘ್ನ? ಅತ್ತಿಗೆಗೆ ತನ್ನನ್ನು ತನ್ನ ಪತಿಯೇ ಪರಿತ್ಯಜಿಸಿದ್ದಾನೆ ಎಂಬ ವಿಷಯ ತಿಳಿದಾಗ ಅವರ ದುಃಖವನ್ನು ವರ್ಣಿಸಲಾಗದು. ನನ್ನನ್ನು ನಾನು ಎಷ್ಟು ನಿಂದಿಸಿಕೊಂಡೆ ಗೊತ್ತೇ? ಇಂತಹ ಕಠಿಣ ಕಾರ್ಯ ಮಾಡುವ ನಾನು ಸತ್ತು ಹೋಗಬಾರದಿತ್ತೆ ಎಂದು ಕೇಳಿಕೊಂಡೆ. ಅವರ ಬಾಯಿಂದ ಬಂದ ಒಂದೊಂದು ಸಂಕಟದ ಮಾತನ್ನು ನಾನು ಎಂದಿಗೂ ಮರೆಯಲಾರೆ, ನಾನು ಎಂದಿಗೂ ಮರೆಯಲಾರೆ.
ಲಕ್ಷ್ಮಣ, ಅತ್ತಿಗೆ ಏನೆಂದು ಹೇಳಿದರು?
ಶ್ರೀರಾಮಚಂದ್ರ ಸೀತೆಯ ಪತಿಗಿಂತ ಹೆಚ್ಚಾಗಿ ಅಯೋಧ್ಯೆಯ ಮಹಾರಾಜ, ಇಕ್ಷ್ವಾಕು ವಂಶದ ಚಕ್ರವರ್ತಿ.
ಪತಿಯ ಕರ್ತವ್ಯಕ್ಕಿಂತ ಮಹಾರಾಜನ ಕರ್ತವ್ಯವೇ ಹೆಚ್ಚು.
ಆದರೆ ವಂಶದ ಕೀರ್ತಿ ಉಳಿಸಲು ಹೋಗಿ ನನ್ನ ಸಹೋದರ ರಾಮಚಂದ್ರ ಅಬಲೆಯಾದ ಪತ್ನಿಯನ್ನು ನಿರ್ದಯೆಯಿಂದ ತ್ಯಜಿಸಿದನೆಂಬ ಅಪಕೀರ್ತಿಗೆ ಗುರಿಯಾದ.
ಬೇಡ ಲಕ್ಷ್ಮಣ, ಹಾಗೆ ಹೇಳಬೇಡ. ನನ್ನ ಸ್ವಾಮಿ ಎಂದಿಗೂ ಅಪಕೀರ್ತಿಗೆ ಗುರಿಯಾಗಬಾರದು.
ಪತಿಯ ಮೇಲೆ ಅಪಾರವಾದ ಪ್ರೇಮವಿರಿಸಿಕೊಂಡಿರುವ ಅತ್ತಿಗೆಗೆ ಅಪಾರವಾದ ದುಃಖವೇ ಪ್ರಾಪ್ತವಾಯಿತು.
ನಾವು ಏನೂ ಮಾಡಲಾಗದೆ ಅಸಹಾಯಕತೆಯಿಂದ ಸಂಕಟ ಪಡುವಂತಾಯಿತು.
ಅತ್ತಿಗೆ ಸುರಕ್ಷಿತವಾಗಿದ್ದಾರೆಂಬುದನ್ನು ತಿಳಿದು ಬರಲು ಸೋದರ ಅನುಮತಿ ನೀಡುವುದಿಲ್ಲವೇನೋ?
ಹೌದು ಸಹೋದರ, ಲೋಕಾಪವಾದಕ್ಕೆ ಹೆದರಿ ಪ್ರಾಣ ಪ್ರಿಯಳಾದ ಪತ್ನಿಯನ್ನು ತ್ಯಜಿಸಿ ನಮ್ಮ ಸಹೋದರ ರಾಮಚಂದ್ರ ತನ್ನೊಳಗೆ ತಾನು ಎಷ್ಟು ಸಂಕಟ ಪಡುತ್ತಿರುವನೋ ಏನೋ.
ಒಂದು ವೇಳೆ ಸಂದರ್ಭವಶದಿಂದ ವಾಲ್ಮೀಕಿ ಋಷಿಗಳ ಆಶ್ರಮಕ್ಕೆ ಹೋದರೂ ಅತ್ತಿಗೆಯ ಯೋಗಕ್ಷೇಮದ ಬಗ್ಗೆ ವಿಚಾರಿಸಬಾರದೆ?
ಕೂಡದು ಶತ್ರುಘ್ನ, ಈ ಸಂದರ್ಭ ಬಹಳ ಸೂಕ್ಷ್ಮವಾದದ್ದು. ನಮ್ಮ ಸಹೋದರನು ಮಹಾರಾಜನೂ ಆಗಿರುವ ರಾಮಚಂದ್ರನ ಇಚ್ಛೆಗೆ ವಿರುದ್ಧವಾಗಿ ಏನನ್ನು ಮಾಡದಿರುವುದೇ ಒಳ್ಳೆಯದು.
ಅನ್ಯ ಮಾರ್ಗವಿಲ್ಲ, ನಾವು ಹಾಗೆಯೇ ನಡೆದುಕೊಳ್ಳಬೇಕು.
ನಮ್ಮ ಸಹೋದರನಿಗೋಸ್ಕರವಾದರೂ ನಾವು ನಮ್ಮ ದುಃಖವನ್ನು ನಮ್ಮಲ್ಲೇ ಅಡಗಿಸಿಕೊಳ್ಳಬೇಕು.